ಮೆಜೆಸ್ಟಿಕ್ನಿಂದ ಆಟೋ ಬುಕ್ ಮಾಡೋ ಮುನ್ನ ಎಚ್ಚರ. ಮಿತಿ ಮೀರಿದ ಆಟೋ ಚಾಲಕರ ಹಾವಳಿ. ಬೆಳ್ಳಂಬೆಳಗ್ಗೆ ಮಹಿಳೆ ಜೊತೆ ಆಟೋ ಚಾಲಕನ ಕಿರಿಕ್. ಮಹಿಳೆ ಮೇಲೆ ದರ್ಪ ಮೆರೆದ ಆಟೋ ಚಾಲಕ. ಮೆಜೆಸ್ಟಿಕ್ನಿಂದ ಬಿಟಿಎಂ ಲೇಔಟ್ಗೆ ಆಟೋ ಬುಕ್ ಮಾಡಿದ್ರು ಮಹಿಳೆ. ಮುನ್ನೂರು ರೂಪಾಯಿಗೆ ಆಟೋ ಬುಕ್ ಮಾಡಿದ್ದ ಮಹಿಳೆ. ಟ್ರಾಫಿಕ್ ಹೆಚ್ಚಾಗ್ತಾ ಇದ್ದಂತೆಯೇ ಆಟೋ ಚಾಲಕನ ಹೈ ಡ್ರಾಮಾ. ಕಾರ್ಪೊರೇಷನ್ ಸರ್ಕಲ್ನಲ್ಲಿ ಆಟೋ ನಿಲ್ಲಿಸಿ ಹೆಚ್ಚುವರಿ ಹಣಕ್ಕೆ ಬೇಡಿಕೆ. ಪ್ರಯಾಣಿಕರು ಹೆಚ್ಚು ಹಣ ನೀಡಲು ಒಪ್ಪದ ಹಿನ್ನೆಲೆ ನಡು ರಸ್ತೆಯಲ್ಲೇ ಮಹಿಳೆ ಮತ್ತು ಮಗುವನ್ನ ಆಟೋದಿಂದ ಕೆಳಗಿಳಿಸಿ ಕಿರಿಕ್. ಮೆಜೆಸ್ಟಿಕ್ನಿಂದ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಓಲಾ ಮೂಲಕ ಆಟೋ ಬುಕ್ ಮಾಡಿದ್ರು ಮಹಿಳೆ. ಅರ್ಧ ದಾರಿಗೆ ಬಂದಿದ್ದೇ ತಡ ತನ್ನ ನಕಲಿ ಬುದ್ಧಿಯನ್ನ ತೋರಿಸಿದ್ದಾನೆ ಆಟೋ ಚಾಲಕ. ಆಟೋ ಚಾಲಕನ ಕಿರಿಕ್ಕೆ ಬೇಸತ್ತು ತನ್ನ ಗಂಡನಿಗೆ ಕರೆ. ನಂತರ ಕಾರ್ಪೊರೇಷನ್ ಸರ್ಕಲ್ ನಡು ರಸ್ತೆಯಲ್ಲೇ ಮಹಿಳೆ ಮೇಲೆ ಆಟೋ ಚಾಲಕನ ಗಲಾಟೆ. ಹೆಚ್ಚಿನ ಹಣ ಕೊಟ್ರೆ ಕರೆದುಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲೇ ಬಿಟ್ಟು ಹೋಗ್ತೀನಿ ಅಂತ ಆಟೋ ಚಾಲಕ ಅವಾಜ್. ಆಟೋ ಚಾಲಕನ ನಡೆಗೆ ಸಾರ್ವಜನಿಕರ ಆಕ್ರೋಶ. ಕಡೆಗೆ ನಡು ರಸ್ತೆಯಲ್ಲೇ ಬಿಟ್ಟು ಆಟೋ ಚಾಲಕ ಎಸ್ಕೇಪ್. ಓಲಾದಲ್ಲಿ ಆಟೋ ಬುಕ್ ಮಾಡಿದ್ರು ಪೀಕಲು ಮುಂದಾದ ಆಟೋ ಚಾಲಕರು.
ಹೋಗುತ್ತೆ ಒಂದೂವರೆ ಅವರ್ ಎಕ್ಸ್ಟ್ರಾ ಆಗ್ತಾ ಇದೆ, ಐವತ್ತು ರೂಪಾಯಿ ಕೊಡಿ ಎಕ್ಸ್ಟ್ರಾ ಅಂತ.
ಅವನೇ ಒಬ್ಬ ನಾವು ಒಬ್ಬ ಪಬ್ಲಿಕ್ ಸರ್ವೆಂಟ್ ಆಗಿ ಯೋಚನೆ ಮಾಡಬೇಕು. ಅಲ್ಲಿ ಓ ಟಿ ಪಿ ಹಾಕಿ ನೀವು ಓ ಟಿ ಪಿ ಹಾಕ್ಬಿಟ್ಟಿದ್ದಾನೆ. ನಾಲ್ಕು ಕಿಲೋಮೀಟರ್ ಜಾಸ್ತಿ ಆಗಿದೆ, ಅರವತ್ತು ಕೊಡಿ ಅಂದ್ರೆ ಯಾರು ಕೊಟ್ಬಿಡ್ತಾರೆ?
ಇಲ್ಲ.
ಇಲ್ಲ ಸರ್, ಹೋಗಿ ಸರ್, ಏನೇ ಸೇಫ್ಟಿ ಇದ್ರೆ ನಾವಿದ್ದೀವಿ, ಹೋಗಿ ಸರ್.
ಅವ್ರು ಇವ್ರು ಗೊತ್ತು, ಅದು ಗೊತ್ತು, ಅದೆಲ್ಲ ಬೇಡ ನಮ್ಗೆ. ಹೋಗ್ಬಿಡ್ತೀವಿ, ನಮ್ಗೆ ಮಾಡ್ಕೊಂಡು ಬೇರೆ ಸಂಸಾರ.
ಅದನ್ನ ಯಾಕೆ ಅಷ್ಟೊಂದು ಗಲಾಟೆ ಮಾಡ್ತಾ ಇದೀಯಾ? ಸರಿ, ಅದನ್ನ ಯಾಕೆ ಅಷ್ಟೊಂದು
ಮಧ್ಯದಲ್ಲಿ ನಿಲ್ಸ್ಬಿಟ್ಟು ಐವತ್ತು ರೂಪಾಯಿ ಕೊಟ್ರೆ ತಗೊಂಡು ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲಿ ಸ್ಟಾಪ್ ಮಾಡ್ತೀನಿ ಅಂತ ಹೇಳಿ ಸ್ಟಾಪ್ ಮಾಡಿದ್ದಾರೆ ಗಾಡಿ. ಏನೆಲ್ಲ ಏನ್ ಹೇಳ್ತಾ ಇಲ್ಲ, ಅಲ್ಲಿಂದ ಬೇರೆ ಕಡೆ ಬರ್ತಾ ಇರ್ತದೆ. ನಾನು ಕೊಟ್ಬಿಡ್ತೀನಿ, ನಾನೇನು ಕೊಟ್ಕೊಳ್ಳಿ, ನೀವು ಕೇಳಿ ಫಸ್ಟ್. ನಾನೆಲ್ಲ ಹಣ ಕೇಳಿ, ಒಂದ್ ನಿಮಿಷ ಕೇಳಪ್ಪ, ನನ್ನ ಮಾತು ಕೇಳಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.